ಮೀನರಾಶಿ ಕಲೆ, ಕನಸು ಹಾಗೂ ಸಹಾನುಭೂತಿಯ ಪ್ರತೀಕ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಜ್ಯೋತಿಷ್ಯದ ಅತ್ಯಂತ ಕಲಾತ್ಮಕ, ಸಹಾನುಭೂತಿಯುಳ್ಳ ಹಾಗೂ ಅಂತಃಶಕ್ತಿ ಹೊಂದಿರುವ ರಾಶಿಯಾದ ಮೀನರಾಶಿಯವರ ಬಗ್ಗೆ ಮಾತನಾಡೋಣ. ಗುರು ಹಾಗೂ ನೆಪ್ಚೂನ್ ಗ್ರಹಗಳಿಂದ ಆಳಲ್ಪಟ್ಟ ಈ ರಾಶಿಯವರಾದ ನೀವು ಕನಸುಗಳ ಜಗತ್ತಿನಲ್ಲಿ ಜೀವಿಸುತ್ತೀರಿ. ನಿಮ್ಮಲ್ಲಿರುವ ಅದ್ಭುತ ಶಕ್ತಿಗಳು, ಇದರ ಜೊತೆಗೆ ನೀವು ಗಮನಹರಿಸಬೇಕಾದ ದೌರ್ಬಲ್ಯಗಳನ್ನು ಇಲ್ಲಿ ಆಳವಾಗಿ ವಿಶ್ಲೇಷಿಸೋಣ. ಶಕ್ತಿಗಳು, ಸ್ಟ್ರೆಂತ್ಸ್. 1. ಅಸಾಧಾರಣ ಸಹಾನುಭೂತಿ ಹಾಗೂ ದಯೆ. ಮೀನರಾಶಿಯವರಾದ ನಿಮ್ಮ ದೊಡ್ಡ ಶಕ್ತಿ ನಿಮ್ಮ ಅಸಾಧಾರಣ ಸಹಾನುಭೂತಿ. ನೀವು ಇತರರ ನೋವು ಹಾಗೂ ಭಾವನೆಗಳನ್ನು ಸುಲಭವಾಗಿ ಅರ್ಥಮಾಡಿಕೊಳ್ಳುತ್ತೀರಿ. ನಿಮ್ಮ ದಯೆ ಹಾಗೂ ಸಹಾಯ ಮಾಡುವ ಮನೋಭಾವವು ನಿಮ್ಮನ್ನು ಉತ್ತಮ ಸ್ನೇಹಿತರು, ಸಂಗಾತಿಗಳು ಹಾಗೂ ಸಲಹೆಗಾರರನ್ನಾಗಿ ಮಾಡುತ್ತದೆ. 2. ಸೃಜನಶೀಲತೆ ಹಾಗೂ ಕಲ್ಪನಾಶಕ್ತಿ. ನಿಮ್ಮ ಕಲ್ಪನಾಶಕ್ತಿ ಬಹಳ ಶ್ರೀಮಂತವಾಗಿದೆ. ನೀವು ಕನಸುಗಳ ಹಾಗೂ ಕಲೆಯ ಜಗತ್ತಿನಲ್ಲಿ ಜೀವಿಸುತ್ತೀರಿ. ಕಲೆ, ಸಂಗೀತ, ಬರವಣಿಗೆ, ನೃತ್ಯ ಅಥವಾ ಯಾವುದೇ ಸೃಜನಶೀಲ ಕ್ಷೇತ್ರದಲ್ಲಿ ನೀವು ಅದ್ಭುತವಾಗಿ ಮಿಂಚುತ್ತೀರಿ. ನಿಮ್ಮ ಈ ಕಲ್ಪನಾಶಕ್ತಿಯು ನಿಮಗೆ ಹೊಸ ಆಲೋಚನೆಗಳನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. 3. ಅಂತಃಶಕ್ತಿ ಹಾಗೂ ಆಧ್ಯಾತ್ಮಿಕ ಪ್ರಜ್ಞೆ. ನೀವು ಉತ್ತಮ ಅಂತಃಶಕ್ತಿಯನ್ನು ಹೊಂದಿದ್ದೀರಿ. ನೀವು ಜನರ ನಿಜವಾದ ಉದ್ದೇಶಗಳನ್ನು ಸುಲಭವಾಗಿ ಅರ್ಥಮಾಡಿಕೊಳ್ಳುತ್ತೀರಿ. ನಿಮ್ಮ ಆಧ್ಯಾತ್ಮಿಕ ಪ್ರಜ್ಞೆ ನಿಮ್ಮನ್ನು ಜೀವನದ ಆಳವಾದ ಸತ್ಯಗಳ ಕಡೆಗೆ ಕರೆದೊಯ್ಯುತ್ತದೆ. ಈ ಗುಣವು ನಿಮಗೆ ಸರಿಯಾದ ದಾರಿಯನ್ನು ತೋರಿಸುತ್ತದೆ. 4. ಹೊಂದಾಣಿಕೆಯ ಮನೋಭಾವ. ನೀವು ಪರಿಸ್ಥಿತಿಗಳಿಗೆ ಸುಲಭವಾಗಿ ಹೊಂದಿಕೊಳ್ಳುತ್ತೀರಿ. ನೀವು ಮೊಂಡುತನದಿಂದ ಇರುವುದಿಲ್ಲ. ನಿಮ್ಮ ಹೊಂದಾಣಿಕೆಯ ಸ್ವಭಾವದಿಂದಾಗಿ ನೀವು ಯಾವುದೇ ಪರಿಸರದಲ್ಲಿಯೂ ಉತ್ತಮವಾಗಿ ಇರುತ್ತೀರಿ. ದೌರ್ಬಲ್ಯಗಳು, ವೀಕ್ನೆಸಸ್. 1. ವಾಸ್ತವದಿಂದ ದೂರವಿರುವುದು. ಮೀನರಾಶಿಯವರಾದ ನೀವು ಕೆಲವೊಮ್ಮೆ ವಾಸ್ತವ ಜಗತ್ತಿನಿಂದ ದೂರವಿರುವ ಪ್ರಯತ್ನಿಸುತ್ತೀರಿ. ನೀವು ನಿಮ್ಮದೇ ಆದ ಕನಸುಗಳ ಜಗತ್ತಿನಲ್ಲಿ ಕಳೆದು ಹೋಗಬಹುದು. ಇದು ನಿಮ್ಮ ವಾಸ್ತವಿಕ ಜವಾಬ್ದಾರಿಗಳನ್ನು ಕಡೆಗಣಿಸುವಂತೆ ಮಾಡುತ್ತದೆ. 2. ಹೆಚ್ಚು ಸೂಕ್ಷ್ಮತೆ ಹಾಗೂ ಭಾವನಾತ್ಮಕ ದೌರ್ಬಲ್ಯತೆ. ನೀವು ಬಹಳ ಸೂಕ್ಷ್ಮ ಮನಸ್ಸಿನವರು. ಒಂದು ಸಣ್ಣ ಟೀಕೆಯೂ ನಿಮ್ಮನ್ನು ಅತಿಯಾಗಿ ನೋಯಿಸಬಹುದು. ಇತರರ ನಕಾರಾತ್ಮಕ ಶಕ್ತಿಯು ನಿಮ್ಮ ಮೇಲೆ ಸುಲಭವಾಗಿ ಪರಿಣಾಮ ಬೀರಬಹುದು. ನಿಮ್ಮ ಭಾವನಾತ್ಮಕ ದೌರ್ಬಲ್ಯತೆಯನ್ನು ನೀವು ನಿಯಂತ್ರಿಸಲು ಕಲಿಯಬೇಕು. 3. ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಹಿಂಜರಿಕೆ. ನಿಮ್ಮ ನಿರ್ಧಾರಗಳು ಕೆಲವೊಮ್ಮೆ ಗೊಂದಲಮಯವಾಗಿರುತ್ತವೆ. ನೀವು ಏನನ್ನು ಆರಿಸಬೇಕು ಎಂದು ನಿರ್ಧರಿಸಲು ಕಷ್ಟಪಡುತ್ತೀರಿ. ಇದರಿಂದಾಗಿ ನೀವು ಕೆಲವು ಉತ್ತಮ ಅವಕಾಶಗಳನ್ನು ಕಳೆದುಕೊಳ್ಳಬಹುದು. 4. ಇತರರ ಮೇಲೆ ಅವಲಂಬನೆ. ನಿಮ್ಮ ಭಾವನಾತ್ಮಕ ಅಗತ್ಯಗಳಿಗಾಗಿ ನೀವು ಇತರರ ಮೇಲೆ ಅತಿಯಾಗಿ ಅವಲಂಬಿತರಾಗಬಹುದು. ಇದು ನಿಮ್ಮ ಸ್ವಂತಿಕೆಯ ಮೇಲೆ ಪರಿಣಾಮ ಬೀರಬಹುದು. ನೀವು ನಿಮ್ಮ ಮೇಲೆ ನಂಬಿಕೆಯಿಟ್ಟು ಸ್ವತಂತ್ರವಾಗಿರಲು ಕಲಿಯಬೇಕು.
ಕೊನೆಯ ಮಾತು. ಮೀನರಾಶಿಯವರೇ, ನಿಮ್ಮ ಸಹಾನುಭೂತಿ, ಸೃಜನಶೀಲತೆ ಹಾಗೂ ಅಂತಃಶಕ್ತಿ ನಿಮ್ಮ ದೊಡ್ಡ ಶಕ್ತಿ. ನಿಮ್ಮ ಈ ಗುಣಗಳು ನಿಮ್ಮ ಜೀವನದಲ್ಲಿ ಅಪಾರ ಯಶಸ್ಸನ್ನು ತರಬಹುದು. ನಿಮ್ಮ ವಾಸ್ತವದ ಮೇಲಿನ ಗಮನವನ್ನು ಹೆಚ್ಚಿಸಿ, ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಕಲಿಯಿರಿ ಹಾಗೂ ನಿಮ್ಮ ಮೇಲೆ ನಂಬಿಕೆ ಇಡಿ. ನಿಮ್ಮ ಕನಸುಗಳು ನಿಮ್ಮನ್ನು ನಿಜವಾದ ಯಶಸ್ಸಿನತ್ತ ಕೊಂಡೊಯ್ಯುತ್ತವೆ. ನಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ತಾವು ವೀಕ್ಷಿಸಬಹುದು. ಧನ್ಯವಾದ.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ನಮ್ಮ ವಾಟ್ಸ್ಆಪ್ ಸಂಖ್ಯೆ 8884840705.